ನಮ್ಮ ಭೂಮಿನ ಆ ದೇವರು ಎಷ್ಟು ಚಂದ ಸೃಷ್ಟಿ ಮಾಡ್ಯಾನಂತಂದ್ರ ಯಾವ ಟೈಮ್ನಾಗ ಏನು ತಿನ್ಬೇಕು, ಯಾವ ಟೈಮ್ನಾಗ ಏನು ಬೆಳಿಬೇಕು ಅನ್ನೋದನ್ನ ಪರ್ಫೆಕ್ಟಾಗಿ ರೆಡಿ ಮಾಡಿ ಒಂದು ಪ್ಯಾಕೇಜನ್ನು ನಮ್ಮ ಕೈಯಾಗ ಕೊಟ್ಟಾನ ನೋಡ್ರಿ ಆ ದೇವ್ರು. ಚಳಿಗಾಲಕ್ಕೆ ಬರುವಂಥ ಹಣ್ಣುಗಳು ಚಳಿಗಾಲನಾಗ ತಿನ್ಬೇಕು, ಬೇಸಿಗೆಗಾಲನಾಗ ಬರುವಂಥವು ಬೇಸಿಗೆಗಾಲದಾಗ ತಿನ್ಬೇಕು, ಆಮೇಲೆ ಮಳೆಗಾಲದಾಗ ಸಿಗುವಂಥವು ಮಳೆಗಾಲದಾಗ ತಿನ್ಬೇಕಂದ್ರ ಆ ಕ್ಲೈಮೇಟಿಗೆ ಹೊಂದುವಂಗ ನಮಗೆ ಹಣ್ಣುಗಳು ಸಿಗ್ತಾವು ಅಥವಾ ತರಕಾರಿಗಳು ಸಿಗ್ತಾವು. ಹಂಗ ಭಾಳ ಫೇಮಸ್ ಮತ್ತು ಭಾಳ ಕಣ್ಣಿನ ಆರೋಗ್ಯಕ್ಕೆ ಚಲೋ ಆದಂತಹ ಕ್ಯಾರೆಟ್. ಸೊ ಕ್ಯಾರೆಟನ್ನು ಸಹಿತ ಚಳಿಗಾಲದಾಗ ಬೆಳೀತೈತಿ. ಅದರ ಸಲುವಾಗಿ ಇವತ್ತು ನಾನು ನಿಮ್ಗೆ ಕ್ಯಾರೆಟಿಂದ ಒಂದು ಸ್ವೀಟ್ ಡಿಶ್, ಭಾಳ ಫೇಮಸ್ ಡಿಶ್, ಭಾಳ ಮಂದಿ ಭಾಳ ಥರ ಮಾಡ್ತಾರೆ ಅದನ್ನು. ಕೆಲವೊಬ್ರು ಹಂಗೆ ಮಾಡ್ತಾರೆ, ಕೆಲವೊಬ್ರು ಹಿಂಗೆ ಮಾಡ್ತಾರೆ. ಬಟ್ ಅದನ್ನು ನಾನು ನಂದ ಸ್ಟೈಲ್ನಾಗ ಮಾಡಿ ತೋರಿಸ್ತೀನಿ. ಅದು ಇನ್ನೇನೂ ಅಲ್ಲ, ಅದು ಏನಪ್ಪ ಅಂತಂದ್ರೆ carrot halwa, ಅಂದ್ರೆ ಗಜ್ರಿ ಹಲ್ವಾನ ನನ್ನದೇ ಆದಂಥ ನಾನೊಂದು ಸ್ಟೈಲ್ ಒಳಗೆ ಮಾಡಿ ತೋರಿಸ್ತೀನಿ. ನೀವು ಈ ವಿಡಿಯೋನ ಎಂಡ್ ಮಟ ನೋಡ್ರಿ. ಸೊ ಇದು ಭಾಳ ಈಸಿ ಮೆಥಡ್ ಐತಿ, ಭಾಳ ಕ್ವಿಕ್ ಆಗಿ ಆಕೈತಿ. ವಿದಿನ್ 5 ಮಿನಿಟ್ಸ್ ಅಂದ್ರೆ ಮುಗಿದು ಹೋಗ್ಬಿಡ್ತೈತಿ ಕುಕಿಂಗ ಪ್ರಾಸೆಸ್. ಸೊ ಮತ್ತಿನ್ಯಾಕೆ ತಡ ಮಾಡೋದು, let's get in. Carrot halwa ಮಾಡೋಕ್ಕಿಂತ ಮುಂಚೆ ಕ್ಯಾರೆಟನ್ನು ಸೆಲೆಕ್ಟ್ ಮಾಡೋದು ಭಾಳ ಇಂಪಾರ್ಟೆಂಟ್ ಸ್ಟೆಪ್ ಐತಿ. ಈಗ ಮಾರ್ಕೆಟ್ನಾಗ ಟೋಟಲಿ ಎರಡು ಟೈಪದು ಕ್ಯಾರೆಟ್ ಇರ್ತಾವ. ಒಂದು ಲೈಟ್ ಪಿಂಕ್ ಇರ್ತೈತಿ, ಇನ್ನೊಂದು ಡಾರ್ಕ್ ರೆಡ್ ಇರ್ತೈತಿ. ನಾನಿಲ್ಲಿ ಸೆಲೆಕ್ಟ್ ಮಾಡಿರೋದು ಡಾರ್ಕ್ ರೆಡ್ ಇರುವಂಥ ಕ್ಯಾರೆಟ್. ಸೊ ಈ ಕ್ಯಾರೆಟ್ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ, ಫಸ್ಟ್ ಪಾಯಿಂಟ್ ಅಂದ್ರೆ ಈ ಕ್ಯಾರೆಟ್ ಭಾಳ ಸಾಫ್ಟ್ ಇರ್ತೈತಿ, ಇನ್ನೊಂದು ಇದು ಭಾಳ ಲಘು ಬೇಯ್ತೈತಿ, ಮತ್ತು ಇದ್ರೊಳಗೆ ಸ್ವಲ್ಪ ಸ್ವೀಟ್ನೆಸ್ ಇರ್ತೈತಿ. ಅದರಿಂದ ಏನಾಕೈತಿ, ನೀವು ಶುಗರ್ ಜಾಸ್ತಿ ಹಾಕ್ಬೇಕನ್ನೋ ಅವಶ್ಯಕತೆ ಇರಂಗಿಲ್ಲ ಇದಕ್ಕೆ. ಸೊ ಫಸ್ಟಿಗೆ ಇದನ್ನ ಏನು ಮಾಡೋಣಂತೆ ತೋರಿಸ್ತೇನೆ ನೋಡ್ರಿ. ಮುಂದಿನ ತುದಿ ಮತ್ತು ಹಿಂದಿನ ತುದಿನ ಟ್ರಿಮ್ ಮಾಡ್ಕೊಳ್ಳೋಣ. ಆಮೇಲೆ ಇದ್ರ ಮೇಲೆ ಇರುವಂಥ ಸೊಪ್ಪಿನ ನೀಟಾಗಿ ಕ್ಲೀನಾಗಿ ತಕೊಳ್ಳೋಣ. ಸೊಪ್ಪಿ ತೆಗಿಬೇಕು. ಯಾಕಪ್ಪ ಅಂತಂದ್ರೆ ಸೊಪ್ಪಿ ತೆಗಿಯೋದ್ರಿಂದ ಏನಾಕೈತಿ, ಅದ್ರ ಮೇಲೆ ಅಂಟ್ಕೊಂಡಿರುವಂಥ ಔಷಧ ಆಗಿರ್ಬೋದು ಅಥವಾ ಧೂಳಾಗಿರ್ಬೋದು ಅಥವಾ ಏನೋ ಬ್ಯಾಕ್ಟೀರಿಯಾಸ್ ಅದು ಇದ್ದು ಅಂದ್ರೆ ಮ್ಯಾಲಿಂದು ಎಲ್ಲ ಹೋಗ್ಬಿಡ್ತೈತಿ. ನೀವು ತೊಳೆದ್ರು ಹೋಗಿಲ್ಲ, ಬಟ್ ಮ್ಯಾಲಿಂದ ಒಂದು ರೌಂಡ್ ತೆಗೆದು ಬಿಟ್ರೆ ಅಂದ್ರೆ it's very healthy ಆಗಿ ಉಳಿದು ಬಿಡ್ತೈತಿ ಒಳಗಡೆ ಇರುವಂಥದ್ದು. ಸೊ ಈ ರೀತಿ ಎಲ್ಲಾನು ಕ್ಯಾರೆಟ್ನ ನಾನೀಗ ಮ್ಯಾಲಿನ ಸೊಪ್ಪಿನ ತೆಗೆದಿಟ್ಕೊಂಡೇನಿ. ಇದಾದ್ಮೇಲೆ ಈಗ ಇದನ್ನ ಗ್ರೇಟ್ ಮಾಡ್ಕೋಬೇಕಂದ್ರ ತುರ್ಕೋಬೇಕ. ಸೊ ನಾನಿಲ್ಲಿ ದಪ್ಪಾಗಿ ಇರುವಂಥ ಸೈಡಿಂದ ತುರ್ಕೊಳತ್ತೇನೆ, ಸಣ್ಣಗಿದ್ದಿದ್ರ ಕಡೆ ತುರ್ಕೊಳಕ್ ಹೋಗ್ಬೇಡ್ರಿ. ದಪ್ಪಾಗಿರೋದ್ರಿಂದ ಸ್ವಲ್ಪ ಕ್ಯಾರೆಟಿಗೆ ಟೆಕ್ಸ್ಚರ್ ಬರ್ತೈತಿ, ಹಲ್ವಾಕ್ಕೆ ಟೆಕ್ಸ್ಚರ್ ಬರ್ತೈತಿ, ಅದ್ರ ಸಲುವಾಗಿ ಹೇಳತ್ತಿದ್ದೆ. ಈಗ ಇದನ್ನ ನೀಟಾಗಿ ತುರ್ಕೊಳ್ಳೋಣಂತ. ಅಗದಿ ಚಂದಾಗಿ ತುರ್ಕೋರಿ, ಆದ್ರೆ ತುರ್ಕೋಬೇಕಾದ್ರೆ ಕೈ ಅದು ಹುಷಾರ. ಆಲ್ ರೈಟ್, ಈಗ 4 ಕ್ಯಾರೆಟ್ನ ತುರ್ಕೊಂಡು ಇಟ್ಕೊಂಡೆ ನಾನು. ಈಗ ಇದನ್ನ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಅಂತ ನೀಟಾಗಿ.
ಇದಾದ್ಮೇಲೆ ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಳ್ಳೋಣ. ಇದ್ರ ಮೇಲೆ ಒಂದು ಪ್ಯಾನ್ ಇಟ್ಕೊಂಡೇನೆ ನಾನು. ಈಗ ಇದ್ರೊಳಗೆ ಇವತ್ತನ್ನೆಲ್ಲ ಕ್ಯಾರೆಟನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣಂತ ಸಾವಕಾಶ. ನೋಡ್ರಿ, ಪೂರ್ತಿ ಕ್ಯಾರೆಟ್ ತುಂಬಿ ಬಿಡ್ತಿ. ಈಗ ಇದು ಪ್ಯಾನ್ ಫುಲ್ ತುಂಬೈತಿ. ನಿಮಗೆ ಮಜಾ ತೋರಿಸ್ತದೆ ನೋಡ್ರಿ. ಇದು ಅರ್ಧಕ್ಕಿಂತ ಕಡಿಮೆ ಆಕೈತಿ ಹೆಂಗೆ ಅಂತೇಳಿ ಬೇಯಿಸ್ಕೊಳ್ಳೋಣ. ಈಗ ಇದನ್ನ ಮೀಡಿಯಮ್ ಟು ಲೋ ಫ್ಲೇಮ್ ಇಟ್ರಿ, ಚಂದಾಗಿ ಬೇಯಿಸ್ಕೊರಿ. ಇದನ್ನ ಒಂದು 5 to 6 minutes ಬೇಯಿಸ್ಕೊಂಡ್ರೆ ಸಾಕ, ಭಾಳ ತಿನ್ಬೇಡ. ಓಕೆ, ಆಲ್ ರೈಟ್. ನೋಡ್ರಿ, ಈಗ ಸ್ವಲ್ಪ ನೀರು ಬಿಟ್ಟೈತಿ ಕೆಳಗಡೆ, ಈ ನೀರನ್ನು ಹೋಗಾಕ್ ಬಂತೀಗ. ಇದಾದ್ಮೇಲೆ ಈಗ ಇದ್ರೊಳಗೆ ನಾವು ಒಂದು 100 ಗ್ರಾಮ್ ಅಷ್ಟು ಶುಗರನ್ನು ಆ್ಯಡ್ ಮಾಡ್ಕೊಳ್ಳೋಣ. ಭಾಳ ಬೇಡ, ಭಾಳ ಹಾಕಕ್ಕೆ ಹೋಗ್ಬೇಡ್ರಿ. ಒಂದು 100 ಗ್ರಾಮ್, 1 kg ಕ್ಯಾರೆಟಿಗೆ 100 ಗ್ರಾಮ್ ಶುಗರ್ಸ್ ಕರೆಕ್ಟ್ ಆಕೈತಿ. ಸೊ ನಾನಿಲ್ಲಿ 100 ಗ್ರಾಮ್ ಆಫ್ ಶುಗರ್ಸ್ನ ಆ್ಯಡ್ ಮಾಡ್ಕೊತೀನಿ. ಮಾತಿನ ಅಬ್ಬರದಾಗ ಶುಗರ್ಸ್ ಅನ್ಬೇಕು, ಶುಗರ್ ಅನ್ಬೇಕು ಗೊತ್ತಾಗವಲ್ತ, ಒಟ್ಟು ಸಕ್ರಿನ ಹಾಕೊಂಡೇನೀಗ. ಈಗ ಸಕ್ರೆ ಹಾಕೊಂಡಾದ್ಮೇಲೆ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣಂತ ಸರಿಯಾಗಿ. ಸಕ್ರೆ ಹಾಕಿದ ಕೂಡಲೇ ಒಂದು ಮಜಾ ಏನಾಕೈತಪ್ಪ ಅಂತಂದ್ರೆ ಕೆಳಗಡೆ ಫುಲ್ ನೀರು ಬಿಡಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಯಾಕಂದ್ರೆ ಸಕ್ರೆ ಕರ್ಗಾಕ್ ಸ್ಟಾರ್ಟ್ ಆಗಿರ್ತೈತಿ. ಮತ್ತು ಅದು ಏನು ಕ್ಯಾರೆಟ್ ಹಾಕಿರ್ತೀವಲ್ಲ, ಕ್ಯಾರೆಟ್ಗೆ ಸಕ್ರೆ ಕಾಂಬಿನೇಷನ್ ಹಾಕೊಂಡು ಕೆಳಗಡೆ ಫುಲ್ ನೀರು ಬಿಟ್ಟಿರ್ತೈತಿ ನೋಡ್ರಿ. ಇದು ನೋಡ್ರಿ, ಸೈಡ್ ಮಾಡಿ ತೋರ್ಸಾತ ನಿಮ್ಗೆ ಹೆಂಗೆ ನೀರು ಬಿಟ್ಟೈತಿ ಕೆಳಗಡೆ. ಸೊ ಇವಾಗ ಈ ನೀರು ಸ್ವಲ್ಪ ಆವಿ ಆಗೋವರೆಗೂ ಇದನ್ನ ನಾವು ತಿರುಗಿಸ್ಕೊಂತ ಇರ್ಬೇಕು. ನೆನಪಿರ್ಲಿ, ಗ್ಯಾಸ್ ಫ್ಲೇಮ್ ಮಾತ್ರ ಮೀಡಿಯಮ್ ಟು ಲೋನ ಇರ್ಬೇಕು. ಈಗ ಇದನ್ನ ತಿರುಗಿಸ್ಕೊಂಡು ಚಂದಾಗೆ ಸ್ವಲ್ಪ ನೀರು ಹೋಗೋವರೆಗೂ ಒಂದು 2 to 3 ಮಿನಿಟ್ಸ್ನಾಗ ನೀರು ಗಾಯಬ್ ಆಕೈತಿ. ಆಲ್ರೈಟ್, ಈಗ ನೀರೆಲ್ಲ ಹೋಗೈತಿ. ಇವಾಗ ಇದ್ರೊಳಗ ತುಪ್ಪ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಳ್ಳೋಣ ಇದಕ್ಕೆ. ಆಮೇಲೆ ಘಮ ಘಮ ವಾಸನೆ ಬರ್ಬೇಕಲ್ರಿ, ನಮ್ಮ ಏಲಕ್ಕಿನ ಹಾಕೊಳ್ಳೋಣ. ಒಂದು 3 ಏಲಕ್ಕಿ ಪುಡಿ ಮಾಡಿ ಹಾಕೊಳಕತ್ತೇನೆ ನಾನು. ಈಗ ಇದನ್ನ ಚಂದಾಗೆ ಸ್ಟರ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಇದು ಬೇಯಲಿ, ತುಪ್ಪ ಎಲ್ಲ ಒಂದು ನಿಮಿಷ ಬೇಯಲಿ, ಬಳತ್ತೂ ಬೇಡ. ಇದಾದ್ಮೇಲೆ ಇದ್ರೊಳಗೆ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಳ್ಳೋಣ ಅಂತ. ನನ್ನ ಫೇವ್ರೇಟ್ ಪಾರ್ಟ್ ಇದೆ. ಯಾಕಂದ್ರೆ ಸ್ವೀಟ್ನ್ಯಾಗ ಡ್ರೈ ಫ್ರೂಟ್ಸ್ ಎಷ್ಟು ಇರ್ತಾವಲ್ಲ ಅಷ್ಟೇ ನಿಮಗೆ ಸ್ವೀಟ್ ತಿನ್ನಾಕ ಇಷ್ಟ ಆಗ್ತೈತಿ, ಅಷ್ಟೇ ನಿಮಗೆ ಸ್ವೀಟ್ ತಿನ್ನಾಕ ಇಂಟ್ರೆಸ್ಟ್ ಬರ್ತೈತಿ. ಸೊ ಅದ್ರ ಸಲುವಾಗಿ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಳ್ಳೋಣ ಅಂತ. ಈಗ ಫಸ್ಟಿಗೆ ನಾನು ಕುಂಬಳಕಾಯಿ ಬೀಜನ ಹಾಕೊಳಕತ್ತೀನಿ. ಅದಾದ್ಮೇಲೆ ಪಿಸ್ತಾ ಹಾಕೊಳ್ಳೋಣಂತ. ಆಮೇಲೆ ಕಾಜು ಹಾಕೊಳಕತ್ತೀನಿ. ಅದಾದ್ಮೇಲೆ ಬಾದಾಮ್. ನೋಡ್ರಿ, ಈ ಡ್ರೈ ಫ್ರೂಟ್ಸ್ನ ಹಾಕೋಕ್ಕಿಂತ ಮುಂಚೆ ನಾನು ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಇಟ್ಕೊಂಡೇನಿ. ಯಾವ ರೀತಿ ಕಟ್ ಮಾಡತ್ತೇನೆ ತೋರ್ಸಾತೇನೆ ನಿಮ್ಗೆ. ಹಿಂಗೆ ಕಟ್ ಮಾಡಿ ಇಟ್ಕೊಂಡೇನಿ ನಾ. ಸಣ್ಣಗಾಗ್ಬೇಕು ಪ್ರತಿಯೊಂದು ಡ್ರೈ ಫ್ರೂಟ್. ನಾ ಬಾದಾಮ್ ಆಗಿರ್ಬೋದು, ಪಿಸ್ತಾ ಆಗಿರ್ಬೋದು, ಕಾಜು ಆಗಿರ್ಬೋದು, ಇವನ್ನೆಲ್ಲ ಡ್ರೈ ಫ್ರೂಟ್ಸ್ನ ನಾವು ಕಟ್ ಮಾಡ್ಕೋಬೇಕು. ನೀಟಾಗಿ ಕಟ್ ಮಾಡ್ಕೊಂಡು ನಾ ಹಾಕೋಬೇಕು, ಡೈರೆಕ್ಟ್ ಹಾಕೋಬೇಡ್ರಿ. ಮತ್ತೆ ಕೆಲವೊಬ್ರು ಕೇಳ್ಬೋದು ಈಗ, ಅಣ್ಣ ಡ್ರೈ ಫ್ರೂಟ್ಸನ್ನ ನೀವು ಹುರಿದು ಹಾಕೋಬೇಕಿತ್ತಲ್ಲ ಅಂತೇಳಿ, ಸ್ವಲ್ಪ ಚಲೋ ಆಗ್ತಿತ್ತು ಅಂತಾರೆ. ಬಟ್ ಇಲ್ಲ, ನಾವು ಹಿಂಗ ಹಾಕತ್ತೇವಿ. ಯಾಕಪ್ಪ ಅಂತಂದ್ರೆ ಡ್ರೈ ಫ್ರೂಟ್ಸ್ನ ಹುರಿದ್ರೆ ಅಂದ್ರೆ ಅದು ಬೇರೆ ಟೇಸ್ಟ್ ಆಕೈತಿ, ಈ ಟೇಸ್ಟ್ ಬರಂಗಿಲ್ಲ. ಇದ್ರೊಳಗೆ ನಿಮ್ಗೆ ಡ್ರೈ ಫ್ರೂಟದ್ದು ಒರಿಜಿನಲ್ ಟೇಸ್ಟ್ ಸಿಗ್ತೈತಿ. ಹಿಂಗೆ ತಿನ್ನೋದ್ರಿಂದ ನೀವು ಡ್ರೈ ಫ್ರೂಟ್ಸ್ನ ಹುರಿದು ಬಿಟ್ರೆ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಅಲ್ಲಿ ಅದ್ರದ್ದು ಟೇಸ್ಟ್ ಚೇಂಜ್ ಆಗಿರ್ತೈತಿ. ಅದ್ರ ಸಲುವಾಗಿ ನಾವು ಡ್ರೈ ಫ್ರೂಟ್ಸನ್ನು ಡೈರೆಕ್ಟಾಗಿ ಹಾಕೊಳಕತ್ತೀವಿ, ರೋಸ್ಟ್ ಮಾಡಾಕತ್ತಿಲ್ಲ ಈ ಸ್ಟೆಪ್ನಾಗ. ಕೆಲವೊಬ್ರು ರೋಸ್ಟ್ ಮಾಡಿ ಹಾಕ್ತಾರೆ, ಆಮೇಲೆ ಇನ್ನು ಕೆಲವೊಬ್ರು ಕ್ಯಾರೆಟನ್ನ ಸಹಿತ ಕುದಿಸ್ಕೊಂಡಿರ್ತಾರೆ, ಕುಕ್ಕರ್ನ ಹಾಕಿ ಒಂದು ಸೀಟಿ ಹೊಡಿಸ್ತಾರೆ ಕೆಲವೊಬ್ರು. ಆ ಎಲ್ಲ ಬೇರೆ ಬೇರೆ ರೀತಿ ಇರ್ತಾವೆ ಹಲ್ವಾ ಮಾಡೋದು. ಬಟ್ ನಾ ನನ್ನ ಸ್ಟೈಲ್ನಾಗ ಮಾಡತ್ತೀನಿ. ಇದು ನಿಮ್ಗೆ ಜಬರ್ದಸ್ತ್ ಆಕೈತಿ, ಕ್ವಿಕ್ ಆ್ಯಂಡ್ ಈಸಿ ಐತಿ, ಅದ್ರ ಸಲುವಾಗಿ ಹೇಳಕತ್ತಿದ್ದಿದ್ದು. ಸೊ ಇವತ್ನೆಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ನಿಮಿಷ. ಈಗ ಗ್ಯಾಸ್ ಸ್ಟೋವ್ನ ಆಫ್ ಮಾಡ್ಕೊಳಕತ್ತೇನೆ ನಾನು. ಇದಾದ್ಮೇಲೆ ಇದಕ್ಕೊಂದು ಕೀ ಇಂಗ್ರೀಡಿಯೆಂಟ್ ಹಾಕೋಬೇಕು. ಇದು ಆಪ್ಷನಲ್ ಐತಿ, ಬೇಕಂದ್ರೆ ಹಾಕೋರಿ, ಬ್ಯಾಡ ಅಂದ್ರೆ ಬಿಡ್ಬೋದು. ಬಟ್ ಹಾಕೊಂಡ್ರೆ ಟೇಸ್ಟು ನೆಕ್ಸ್ಟ್ ಲೆವೆಲಿಗೆ ಹೋಗ್ತೈತಿ. ಸೊ ಅದ್ರ ಸಲುವಾಗಿ ಇದ್ರೊಳಗೆ ನಾವೀಗ ಖೋವಾ ಹಾಕೊಳಕತ್ತೇವಿ. 1 to 2 table spoon ಅಥವಾ 3 ಟೇಬಲ್ ಸ್ಪೂನ್ ಹಾಕೊಂಡ್ರು ನಡೀತೈತಿ. ಒಂದು 2-3 ಚಮಚ ಹಾಕೋರಿ, ನಾ 3 ಚಮಚ ಹಾಕೊಳಕತ್ತೇನೆ ಖೋವಾ. ಟೇಸ್ಟ್ ಜಬರ್ದಸ್ತ್ ಬರ್ತೈತಿ. ಆ ಹಾಲಿಂದು ಒಂದು ಟೆಕ್ಸ್ಚರ್ ಬರ್ತೈತಿ ನಿಮಗೆ ಅದ್ರೊಳಗೆ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಂಡಂತ ಚಂದಾಗೆ. ಆಲ್ ರೈಟ್, ಈಗ ಇದು ಮಿಕ್ಸ್ ಆಗೈತಿ, ಗ್ಯಾಸ್ ಸ್ಟೋನು ಆಫ್ ಆಗೈತಿ. ಇನ್ನೇನು ತಡ ಮಾಡುವಂಥ ಸಮಯ ಇಲ್ವೇ ಇಲ್ಲ. ನೀವು ಹೋಗಿ ಸಿನಿಮೆಟಿಕ್ ಶಾರ್ಟ್ಸ್ನ ಎಂಜಾಯ್ ಮಾಡಿರಿ. ನಾನು ಇದನ್ನು ನನ್ನದೇ ಸ್ಟೈಲ್ ಒಳಗೆ ಸರ್ವ್ ಮಾಡ್ತೇನೆ, ನಿಮಗೆ ತೋರಿಸ್ತೇನೆ. ಫೈನಲಿ ನಮ್ಮ ಗಜ್ರಿ ಹಲ್ವಾ ಅಥವಾ carrot halwa ರೆಡಿ ಆಗೈತಿ. ಇದ್ರ ಮೇಲೆಲ್ಲ ಡ್ರೈ ಫ್ರೂಟ್ಸ್ನ ಮತ್ತೆ ನಾನು ಆ್ಯಡ್ ಮಾಡೇನಿ, ಸ್ವಲ್ಪ ಕಾಣಿಸ್ಲಿ ಚಂದ ಅಂತೇಳಿ. ಇವಾಗ ಇದನ್ನು ಟೇಸ್ಟ್ ಮಾಡುವಂಥ ಸಮಯ. ಸ್ವಲ್ಪ ತಣ್ಣಗೆ ಆಗಿಬಿಟ್ಟಿದ್ದೆ ನನಗಿದನ್ನ. ಹೆಂಗಾಗೈತೆ ತೋರಿಸ್ತೇನೆ ನಿಮಗೆ. ಫುಲ್ ಜ್ಯೂಸಿ ಜ್ಯೂಸಿ ಐತೆ ನೋಡ್ರಿ, ಮಸ್ತಾಗೈತಿ. ಲಿಟ್ರಲಿ ನೆಕ್ಸ್ಟ್ ಲೆವೆಲಿಗೆ ಹೋಗೈತಿ. ಇದನ್ನು ನೀವು ಒಂದು 15-20 ದಿವ್ಸ ಸ್ಟೋರ್ ಮಾಡಿ ತಿನ್ಬೋದು ಫ್ರಿಜ್ನಾಗ ಇಟ್ಟ. ಹಂಗೆ ಇಟ್ಟರು ನಾರ್ಮಲ್ ಟೆಂಪ್ರೇಚರ್ ಇರುವಂತಲ್ಲಿ ಇಟ್ರಿ, ಇಟ್ಕೊಂಡು ತಿನ್ಬೋದು. ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗೈತಿ. ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು. ಆಮೇಲೆ ಸಣ್ಣ ಹುಡುಗರಿಗೆ ಸ್ಪೆಷಲಿ ಭಾಳ ಹೆಲ್ತಿಗೆ ಚಲೋ. ಆಮೇಲೆ ಮತ್ತೇನೇನು ಹೇಳಿ,
ನಂಗೊಂಚೂರು
ನಮ್ಮ ರಾಹುಲ್ ಓಡಿ ಬಂದ, ತೋ ನೀನ ಟೇಸ್ಟ್ ಮಾಡ್ಯಾಳ.
ಅದನ್ನ ನೋಡಿ ತಡ್ಕೊಳಕ್ಕಾಗಲಿಲ್ಲ.
ನಮ್ಮ ರಾಹುಲ್ ಫೇವ್ರೇಟ್ ಅಂತ. ಹೆಂಗಾಗೈತೆ ಹೇಳಪ್ಪ ನೀನು?
ಸುಳ್ಳ ಹೇಳ್ತಾನೆ ಒಮ್ಮೆ ಹ್ಞೂ ಅಂತಂದ್ರೆ ಅದು ಸುಳ್ಳು ಅನ್ಕೊಳ್ಳೋದು.
ಇಲ್ಲ, ಕರ್ನ ಕರ್ನ ಚಲೋ ಐತೆ.
ಹಾಂ, ಕರ್ನ ಚಲೋ ಆಗೈತಿ.
ನಾ ಹಿಂಗೆ ಯಾವಾಗ ಹೇಳಂಗಿಲ್ಲ.
ಹ್ಞೂ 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 ಎರಡು.
ಮತ್ತೆ ನಂಗೆ ಸೇರಿದ್ದು ಐತ್ಲಾ ಎರಡು ಭಾಳ ಸೇರೈತಿ. ನೀವು ಮನ್ಯಾಗ ಒಂದ್ಸಲ ಟ್ರೈ ಮಾಡಿ ನೋಡ್ರಿ.
ಹ್ಞೂ
ಆಮ್ಯಾಗ ಈ ವಿಡಿಯೋ ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಹ್ಞೂ ಮತ್ತೊಂದು ವಿಡಿಯೋ ಒಳಗೆ ಸಿಗೋಣಂತ.
ಮುಂದಿನ ಹೇಳಿ ನಂಗೆ ಬರಂಗಿಲ್ಲ.
Until then have a good day. Love you all, bye, take care.